ರಾಜ್ಯಪಾಲರು ಮುಖ್ಯಮಂತ್ರಿಗೆ ನೋಟಿಸ್ ಕೊಡೋದ್ರೊಂದಿಗೆ ರಾಜಭವನ ಮತ್ತು ರಾಜ್ಯ ಸರ್ಕಾರದ ನಡುವೆ ಸಂಘರ್ಷ ಈಗ ಶುರುವಾಗ್ಬಿಟ್ಟಿದೆ. ರಾಜ್ಯಪಾಲರ ನೋಟಿಸ್ಗೆ ಪ್ರತಿಯಾಗಿ ಗುರುವಾರ ನಡೆದ ರಾಜ್ಯ ಸಚಿವ ಸಂಪುಟದ ಸಭೆ ಕೈಗೊಂಡಿರೋ ನಿರ್ಣಯದಿಂದ ರಾಜಭವನ ಮತ್ತು ಸರ್ಕಾರದ ನಡುವೆ ಸಂಘರ್ಷವಾಗೋದಂತೂ ಖಚಿತ ಅನ್ನೋ ಪರಿಸ್ಥಿತಿ ಕ್ರಿಯೇಟ್ ಆಗಿದೆ. ಇನ್ನು ಇಂಥ ಟೈಮ್ನಲ್ಲಿ ರಾಜ್ಯ ರಾಜಕಾರಣದ ಮುಂದಿನ ಹಾದಿ ಏನು ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಅನೇಕ ಪ್ರಶ್ನೆಗಳು ಕೂಡ ಕ್ರಿಯೇಟ್ ಆಗುತ್ತೆ. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಅಂದ್ರೆ MUDA ವತಿಯಿಂದ ನಿವೇಶನ ಹಂಚಿಕೆ ವಿಚಾರದಲ್ಲಿ ಆಗಿರೋ ಅಕ್ರಮಗಳ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯ ಸರ್ಕಾರ ತನಿಖೆಗಾಗಿ ನಿವೃತ್ತ ನ್ಯಾಯಾಧೀಶರ ನೇತೃತ್ವದಲ್ಲಿ ಏಕಸದಸ್ಯ ಆಯೋಗವನ್ನು ಕೂಡ ರಚನೆ ಮಾಡಿದೆ. ಅದಿನ್ನೂ ಕಾರ್ಯಾರಂಭ ಮಾಡಬೇಕಾಗಿದೆ. ಇನ್ನು ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಟಿಜೆ ಅಬ್ರಹಾಂ ಅನ್ನೋರು ಕೊಟ್ಟಂತಹ ದೂರನ್ನ ಆಧರಿಸಿ ರಾಜ್ಯಪಾಲರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಕಾರಣ ಕೇಳಿ ನೋಟಿಸ್ ಕೊಟ್ಟಿದ್ದಾರೆ. ರಾಜಭವನ ಈ ವಿಚಾರದಲ್ಲಿ ತರಾತುರಿಯಿಂದ ವಿಶೇಷ ಆಸಕ್ತಿಯನ್ನ ಇಟ್ಕೊಂಡು ನೋಟಿಸ್ ಕೊಟ್ಟಿರೋದೇ ಈಗ ಈ ಸಂಘರ್ಷಕ್ಕೆ ದಾರಿ ಮಾಡಿಕೊಟ್ಟ ಹಾಗೆ ಕಾಣಿಸ್ತಾ ಇದೆ. ಸಂವಿಧಾನದ ಪ್ರತಿನಿಧಿಯಾಗಿ ಕರ್ತವ್ಯ ನಿರ್ವಹಿಸಬೇಕಾದ ರಾಜ್ಯಪಾಲರು ಕೇಂದ್ರ ಸರ್ಕಾರದ ಆದೇಶ ಪಾಲಕರಾಗಿ ಕೆಲಸ ಮಾಡ್ತಿದ್ದಾರೆ ಅಂತ ಕಾಂಗ್ರೆಸ್ ಪಕ್ಷ ಆರೋಪ ಮಾಡ್ತಾ ಇದೆ. ಕೇಂದ್ರದಲ್ಲಿ ಈ ಹಿಂದಿನ ಸಂದರ್ಭಗಳಲ್ಲಿ ಅಧಿಕಾರದಲ್ಲಿದ್ದ ಕಾಂಗ್ರೆಸ್ ಪಕ್ಷ ಕೂಡ ರಾಜಭವನವನ್ನ ತನ್ನ ಹಿತಾಸಕ್ತಿಗಳಿಗೆ ಬಳಸಿಕೊಂಡ ಉದಾಹರಣೆಗಳು ಕೂಡ ಸಾಕಷ್ಟಿರೋದ್ರಿಂದ ಈ ಥರದ ಒಂದು ಆರೋಪ ಸಹಜ ಅನ್ಸತ್ತೆ. ಈಗ ಸಿದ್ದರಾಮಯ್ಯ ಅವರ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇಡೀ ನಿವೇಶನ ಹಂಚಿಕೆಯ ಪ್ರಕರಣದಲ್ಲಿ ಮುಖ್ಯಮಂತ್ರಿಯಾಗಿ ಅವರ ಪಾತ್ರ ಏನೂ ಇಲ್ಲ. ಈ ಪ್ರಕರಣದಲ್ಲಿ ಫಲಾನುಭವಿ ಅವರ ಪತ್ನಿ. ಬಡಾವಣೆ ರಚನೆ ಮಾಡೋ ಸಂದರ್ಭದಲ್ಲಿ ಪ್ರಾಧಿಕಾರದ ಅಧಿಕಾರಿಗಳು ಆಗ ಅಧಿಕಾರ ಮಾಡ್ತಾ ಇದ್ದ ಪ್ರಭಾವಿ ರಾಜಕಾರಣಿಗಳ ಪ್ರಭಾವಕ್ಕೆ ಮಣಿದು ನಿವೇಶನ ಹಂಚಿಕೆಯಲ್ಲಿ ಕನ್ಫ್ಯೂಷನ್ ಕ್ರಿಯೇಟ್ ಮಾಡಿದ್ದಾರೆ. ಹಾಗೆ ಈ ರೀತಿ ನಿವೇಶನ ಪಡೆದವರಲ್ಲಿ ಬಿಜೆಪಿ ಜೆಡಿಎಸ್ ನಾಯಕರು ಇದ್ದಾರೆ ಅನ್ನೋದು ಕೂಡ ಒಂದು ಆರೋಪ. ಹಾಗೆ ನೋಡಿದ್ರೆ ಮೈಸೂರಿನಲ್ಲಿ ನಡೆದಿರೋ ಹಿಂದಿನ ಅನೇಕ ಭೂ ಹಗರಣಗಳ ಬಗ್ಗೆ ಸರ್ಕಾರದ ಉನ್ನತಾಧಿಕಾರಿಗಳ ಸಮಿತಿಯೇ ವರದಿ ಕೊಟ್ಟು ಅಕ್ರಮ ಮಾಡಿರೋದನ್ನ ಖಚಿತಪಡಿಸಿದ್ರು. ಸಂಬಂಧಪಟ್ಟ ರಾಜಕೀಯ ಪ್ರಭಾವಿಗಳ ವಿರುದ್ಧ ತನಿಖೆಯಾಗ್ಲಿ ಕಾನೂನು ಕ್ರಮ ಆಗ್ಲಿ ಆಗಿಲ್ಲ. ಆ ತನಿಖಾ ವರದಿಗಳು ವಿಧಾನಸೌಧದಲ್ಲಿ ಧೂಳ್ ತಿಂತಾ ಇವೆ. ಈಗ ವಿವಾದ ಎದ್ದಿರೋ ಪ್ರಕರಣದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಈಗಾಗಲೇ ತನಿಖೆಗೆ ಆದೇಶಿಸಿದ್ದಾರೆ. ಅದರ ಜೊತೆಗೆ ರಾಜ್ಯಪಾಲರನ್ನ ಹಿಂದೆ ಭೇಟಿಯಾಗಿ ದಾಖಲೆಗಳ ಸಮೇತ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದಾರೆ. ವಿಚಾರಣಾ ಆಯೋಗ ತನಿಖೆ ನಡೆಸಿ ಇನ್ನೂ ವರದಿ ಕೊಡಬೇಕಾಗಿದ್ದು ಅದಕ್ಕೆ ಕಾಲಾವಕಾಶ ಇದೆ. ಆರೋಪಗಳು ಬಂದ ಮೇಲೆ ರಾಜ್ಯ ಸರ್ಕಾರ ಪ್ರಕರಣವನ್ನ ನಿರ್ಲಕ್ಷಿಸಿಲ್ಲ ಅನ್ನೋದು ಇಲ್ಲಿ ಗಮನಿಸಬೇಕಾಗಿರೋ ಅಂಶ. ಹಾಗಿದ್ರೂ ಕೂಡ ಈ ಪ್ರಕರಣ ಸಂವಿಧಾನಾತ್ಮಕ ಸಂಘರ್ಷವನ್ನ ಹುಟ್ಟು ಹಾಕಿರೋದ್ರ ಹಿನ್ನೆಲೆ ಏನು ಅಂತ ನೋಡಿದ್ರೆ ಇದರ ಹಿಂದೆ ಇರೋ ರಾಜಕಾರಣದ ವಾಸನೆ ಏನು ಅನ್ನೋದು ಗೊತ್ತಾಗುತ್ತೆ. ಕಳೆದ ವಿಧಾನಸಭಾ ಚುನಾವಣೆ ನಂತರ ಕಾಂಗ್ರೆಸ್ ರಾಜ್ಯದಲ್ಲಿ ಪ್ರಬಲ ರಾಜಕೀಯ ಶಕ್ತಿಯಾಗಿ ಹೊರಹೊಮ್ಮಿದೆ. ಇತ್ತೀಚಿನ ಲೋಕಸಭಾ ಚುನಾವಣೆಯಲ್ಲೂ ಕೂಡ ರುಜುವಾತಾಯಿತು. ದಕ್ಷಿಣದ ರಾಜ್ಯಗಳ ಪೈಕಿ ಕರ್ನಾಟಕದಲ್ಲಿ ಪ್ರಬಲ ರಾಜಕೀಯ ಶಕ್ತಿಯಾಗಿ ರೂಪುಗೊಳ್ಳೋ ಅವಕಾಶ ಇದ್ದ ಬಿಜೆಪಿಗೆ ಶಾಶ್ವತವಾಗಿ ಅಧಿಕಾರ ಹಿಡಿಯೋ ಕನಸು ಭಗ್ನವಾಯಿತು. ಜೊತೆಗೆ ತೆಲಂಗಾಣ ಚುನಾವಣೆಯಲ್ಲೂ ಕಾಂಗ್ರೆಸ್ ಪ್ರಾಬಲ್ಯ ಸಾಧಿಸಿರೋದು ಬಿಜೆಪಿಯ ನಿದ್ದೆಗೆಡಿಸಿದೆ. ಈಗ ಅದರ ಮುಂದುವರಿದ ಭಾಗ ಅನ್ನೋ ಹಾಗೆ ರಾಜ್ಯದಲ್ಲಿ MUDA ಹಗರಣವನ್ನ ಬಳಸಿಕೊಂಡು ಸಿದ್ದರಾಮಯ್ಯ ಅವರನ್ನ ಅಸ್ಥಿರಗೊಳಿಸೋದಕ್ಕೆ ಹೊರಟಿದೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇರೋ ಅಂಶ. ಹಾಗೂ ನೋಡಿದ್ರೆ Valmiki ಅಭಿವೃದ್ಧಿ ನಿಗಮದಲ್ಲಿ ನಡೆದಿರೋ ಭಾರೀ ಪ್ರಮಾಣದ ಹಣ ದುರುಪಯೋಗ, ಭ್ರಷ್ಟಾಚಾರದ ಹಗರಣದ ನಂತರ ಮೈಸೂರಿನ ನಿವೇಶನ ಹಂಚಿಕೆ ಪ್ರಕರಣ ರಾಜ್ಯ ಸರ್ಕಾರಕ್ಕೆ ಮುಜುಗರ ತಂದಿರೋದು ಕೂಡ ಸತ್ಯ. ಆದರೆ ಸಿದ್ದರಾಮಯ್ಯನವರನ್ನೇ ನೇರ ಗುರಿಯಾಗಿ ಮಾಡಿಕೊಂಡಿರೋದ್ರ ಹಿಂದೆ ಕೂಡ ಅನೇಕ ಲೆಕ್ಕಾಚಾರಗಳು ಕಾಣಿಸುತ್ತೆ. ಸೈದ್ಧಾಂತಿಕವಾಗಿ ಅವರು ಬಿಜೆಪಿಯನ್ನ ಕಟುವಾಗಿ ವಿರೋಧಿಸ್ತಾರೆ. ಇವತ್ತಿಗೂ ರಾಜ್ಯದಲ್ಲಿ ಅಹಿಂದ ವರ್ಗಗಳ ಪ್ರಶ್ನಾತೀತ ನಾಯಕ ಅಂತ ಅವರನ್ನ ಗುರುತಿಸಲಾಗುತ್ತೆ. ಆ ಸಮುದಾಯಗಳು ಅವರ ಬೆನ್ನಿಗಿರೋದು ಕೂಡ ಅಷ್ಟೇ ಸತ್ಯ. ಬಹುಶಃ ಕಾಂಗ್ರೆಸ್ನಲ್ಲಿ ಈ ಹಿಂದೆ ಮುಖ್ಯಮಂತ್ರಿಗಳಾಗಿದ್ದ ದೇವರಾಜ ಅರಸು, ಬಂಗಾರಪ್ಪನವರ ನಂತರ ಸಿದ್ದರಾಮಯ್ಯ ಹಿಂದುಳಿದ ವರ್ಗಗಳ ನಾಯಕರಾಗಿ ಗುರುತಿಸಿಕೊಂಡ ಪ್ರಬಲ ಮುಖ್ಯಮಂತ್ರಿಯಾಗಿದ್ದಾರೆ. ಅವರನ್ನ ಸರಿಗಟ್ಟೋ ನಾಯಕರು ಕಾಂಗ್ರೆಸ್ನಲ್ಲೂ ಇಲ್ಲ, ಬಿಜೆಪಿಯಲ್ಲೂ ಇಲ್ಲ. ಇನ್ನು ಜೆಡಿಎಸ್ ಮಾಜಿ ಪ್ರಧಾನಿ ದೇವೇಗೌಡರ ಕುಟುಂಬದ ಪಕ್ಷವಾಗಿ ರೂಪುಗೊಂಡಿರೋದ್ರಿಂದ ಅಲ್ಲಿ ಸಿದ್ಧಾಂತಕ್ಕಿಂತ ಕುಟುಂಬದ ಹಿತಾಸಕ್ತಿ ಮೇಲೆ ರಾಜಕಾರಣ ಡಿಸೈಡ್ ಆಗುತ್ತೆ. ಇದೆಲ್ಲವನ್ನ ಮೀರಿ ಸಿದ್ದರಾಮಯ್ಯ ಅಹಿಂದ ವರ್ಗದ ನಾಯಕರಾಗಿ ವಿಜೃಂಭಿಸ್ತಾ ಇರೋದು ಬರೀ ಬಿಜೆಪಿ ಜೆಡಿಎಸ್ ಪಕ್ಷಗಳಷ್ಟೇ ಅಲ್ಲ, ಕಾಂಗ್ರೆಸ್ನಲ್ಲೂ ಒಂದು ವರ್ಗಕ್ಕೆ ಅಸಮಾಧಾನ ಇದೆ. ಅಧಿಕಾರಕ್ಕಾಗಿ ಕಾಂಗ್ರೆಸ್ನಲ್ಲೂ ಕೂಡ ಪೈಪೋಟಿ ನಡೆದಿರೋದು ಗುಟ್ಟಾಗೇನು ಉಳ್ಕೊಂಡಿಲ್ಲ. ಈ ಸನ್ನಿವೇಶವನ್ನ ಬಳಸಿಕೊಂಡು ಸಿದ್ದರಾಮಯ್ಯ ವಿರುದ್ಧ ರಾಜಕೀಯ ತಂತ್ರ ರೂಪಿಸಿದ್ರೆ ಅವರು ರಾಜೀನಾಮೆ ನೀಡೋ ಪರಿಸ್ಥಿತಿ ಸೃಷ್ಟಿಯಾಗಿ ಸರ್ಕಾರದಲ್ಲಿ ಅಸ್ಥಿರತೆ ಉಂಟಾಗಬಹುದು. ಸಂದರ್ಭ ನೋಡಿ ರಾಜಕೀಯ ದಾಳ ಉರುಳಿಸಿ ಅಧಿಕಾರ ಹಿಡಿಯೋದಕ್ಕೆ ಬಿಜೆಪಿ ಸಿದ್ಧತೆ ನಡೆಸಿದೆ ಅನ್ನೋದು ಕಳೆದ ಕೆಲವು ತಿಂಗಳುಗಳಿಂದ ನಡೀತಾ ಇರೋ ಬೆಳವಣಿಗೆಗಳನ್ನ ನೋಡಿದ್ರೆ ಗೊತ್ತಾಗೋ ವಿಚಾರ. ರಾಷ್ಟ್ರ ಮಟ್ಟದಲ್ಲಿ ಭರವಸೆಯ ನಾಯಕರಾಗೋದಕ್ಕೆ ಎಲ್ಲಾ ಸೂಚನೆಗಳು ಇದ್ದ ಆಮ್ ಆದ್ಮಿ ಪಕ್ಷದ ನಾಯಕ ಹಾಗೂ ದಿಲ್ಲಿ ಮುಖ್ಯಮಂತ್ರಿ ಕೇಜ್ರಿವಾಲ್ ಅವರನ್ನ ಈಗಾಗಲೇ ದಿಲ್ಲಿ ಅಬಕಾರಿ ಹಗರಣದಲ್ಲಿ ಕೇಂದ್ರ ಸರ್ಕಾರ ತನ್ನ ತನಿಖಾ ಸಂಸ್ಥೆಗಳನ್ನು ಬಳಸಿಕೊಂಡು ಜೈಲಿಗೆ ಕಳುಹಿಸುವ ಮೂಲಕ ರಾಜಕೀಯ ಅಸ್ಥಿರತೆಗೆ ಕಾರಣ ಆಗಿದೆ. ಈಗ ಕರ್ನಾಟಕದಲ್ಲೂ ಅದೇ ಪ್ರಯೋಗಕ್ಕೆ ಮುಂದಾಗಿದೆ. ಆದರೆ ಕರ್ನಾಟಕದ ಪರಿಸ್ಥಿತಿ ಸ್ವಲ್ಪ ಬೇರೆನೇ ಇದೆ. ಈಗಾಗಲೇ ಅಹಿಂದ ವರ್ಗಗಳು ಕೇಂದ್ರ ಸರ್ಕಾರದ ಈ ಕ್ರಮದ ವಿರುದ್ಧ ಸಿಡಿದೆದ್ದಿದ್ದು ಹೋರಾಟಕ್ಕೂ ಕರೆ ಕೊಟ್ಟಿವೆ. ಈ ತಿಂಗಳು ಸಿದ್ದರಾಮಯ್ಯನವರ ಹುಟ್ಟುಹಬ್ಬದ ಆಚರಣೆ ನೆಪದಲ್ಲಿ ನಡೆಯಲಿರೋ ಬೃಹತ್ ಸಮಾವೇಶ ಮುಂದಿನ ಸಂಘರ್ಷದ ಹಾದಿಯನ್ನ ಡಿಸೈಡ್ ಮಾಡುತ್ತೆ.
ಹೀಗಾಗಿ ಕೇಜ್ರಿವಾಲ್ ಪ್ರಕರಣಕ್ಕೆ ಕಂಪೇರ್ ಮಾಡಿದ್ರೆ ರಾಜಕೀಯವಾಗಿ ಸಿದ್ದರಾಮಯ್ಯ ಪ್ರಬಲರಾಗಿದ್ದಾರೆ. ಅವರ ವಿರುದ್ಧದ ಯಾವುದೇ ಕ್ರಮ ದೂರಗಾಮಿ ಪರಿಣಾಮಗಳನ್ನ ಬೀರೋ ಚಾನ್ಸಸ್ ಇದೆ. ಹಾಗೊಂದು ವೇಳೆ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಅನ್ನೋ ಒತ್ತಡದ ಸನ್ನಿವೇಶ ಎದುರಾದ್ರೆ ಸ್ಪಷ್ಟವಾಗಿ ಅದನ್ನ ಅವರು ನಿರಾಕರಿಸುವ ನಿಲುವು ತಾಳೋ ಎಲ್ಲಾ ಸಾಧ್ಯತೆ ಕೂಡ ಇದೆ. ಹಾಗೊಂದು ವೇಳೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದೇ ಆದ್ರೆ ಕಾನೂನು ಹೋರಾಟಕ್ಕೆ ಸಿದ್ದರಾಮಯ್ಯನವರು ಕೂಡ ರೆಡಿಯಾಗಿದ್ದಾರೆ. ಆದರೆ ಕಾಂಗ್ರೆಸ್ ಪಕ್ಷದಲ್ಲಿ ಆಂತರಿಕವಾಗಿ ಈ ಪ್ರಕರಣ ಯಾವ ಸ್ವರೂಪ ಪಡೆಯುತ್ತೆ ಅನ್ನೋದು ಸದ್ಯದ ಪರಿಸ್ಥಿತಿಯಲ್ಲಿ ಪ್ರಶ್ನೆಯಾಗೇ ಉಳ್ಕೊಂಡಿದೆ. ರಾಷ್ಟ್ರಮಟ್ಟದಲ್ಲಿ ಕಾಂಗ್ರೆಸ್ ಪ್ರಬಲವಾಗೇನಿಲ್ಲ. ಹೀಗಾಗಿ ಒಂದ್ ವೇಳೆ ರಾಜೀನಾಮೆ ನೀಡಬೇಕು ಅಂತ ಹೈಕಮಾಂಡ್ನಿಂದ ಒತ್ತಡ ಎದುರಾದ್ರೆ ಸಿದ್ದರಾಮಯ್ಯ ಅದರ ವಿರುದ್ಧ ಸೆಟೆದು ನಿಲ್ಲೋ ಸಾಧ್ಯತೆಗಳೇ ಜಾಸ್ತಿ. ಸದ್ಯಕ್ಕಂತೂ ಅವರ ಬೆಂಬಲಕ್ಕೆ ಇಡೀ ಮಂತ್ರಿಮಂಡಲ, ಶಾಸಕಾಂಗ ಪಕ್ಷ ನಿಂತಿದೆ. ಆದರೆ ಪರಿಸ್ಥಿತಿಗಳು ಬದಲಾದಂತೆ ಇದೇ ಬೆಂಬಲಿಗರು ಅವರ ಬೆನ್ನಿಗೆ ನಿಲ್ತಾರಾ ಅನ್ನೋ ಡೌಟ್ ಕೂಡ ಇದೆ. ದಿಲ್ಲಿ ಕಾಂಗ್ರೆಸ್ ವಲಯಗಳಲ್ಲಿ ನಡೀತಾ ಇರೋ ಬೆಳವಣಿಗೆ ನೋಡಿದ್ರೆ ಎಐಸಿಸಿ ಅಧ್ಯಕ್ಷ Mallikarjun Kharge ರಾಜ್ಯ ರಾಜಕಾರಣಕ್ಕೆ ವಾಪಸ್ಸಾಗ್ತಾರೆ ಅನ್ನೋ ಸುದ್ದಿ ಕೂಡ ಇದೆ. ಅವರನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡೋದಕ್ಕೆ ಒಂದು ಗುಂಪು ಕೂಡ ರೆಡಿಯಾಗಿದೆ. ಆದರೆ ಕಾಂಗ್ರೆಸ್ನಲ್ಲಿ ಸಿಎಂ ಪಟ್ಟಕ್ಕೆ ಆಕಾಂಕ್ಷಿಗಳಾಗಿರೋರ ದೊಡ್ಡ ಪಟ್ಟಿಯೇ ಇದೆ. ಅಂತಹ ಸಂದರ್ಭ ಎದುರಾದ್ರೆ ಅಂಥ ಕಲಹ ದೊಡ್ಡದಾಗ್ಬೋದು. ಈ ಸನ್ನಿವೇಶದ ಲಾಭ ಪಡ್ಕೊಂಡು ರಾಜ್ಯದಲ್ಲಿ ಸರ್ಕಾರ ರಚನೆ ಮಾಡೋದಕ್ಕೆ ಬಿಜೆಪಿ ಕೂಡ ತೆರೆಮರೆಯ ಪ್ರಯತ್ನ ಮಾಡ್ತಾ ಇದೆ.